ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಮಿನಿ ಬಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಯಾವ್ದು ಗಾಡಿ, ಟಾಟಾನ?
ಹಾಂ ಸರ್, ಟಾಟಾ ಸರ್. ಹಾಂ ಸರ್.
ಗಾಡಿ ಮಾಡಲು?
ಗಾಡಿ ಮಾಡಲ್ ಸಿಕ್ಸ್ ಸರ್.
ಎರಡು ಸಾವಿರದ ಆರು?
ಹಾಂ, ಎರಡು ಸಾವಿರ ಆರು ಮಾಡಲ್ ಸರ್.
ಓನರ್ ಎಷ್ಟಾಗಿದ್ರು?
ಹಾಂ ಸರ್, ಓನರ್ ನಾಲ್ಕನೇ ನಾಲ್ಕನೇ ಓನರ್ ಅನ್ನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ ರನ್ನಿಂಗ್ ಇದೆ, ಮುಂದಿನ ತಿಂಗಳ ಇನ್ಸೂರೆನ್ಸ್ ಇದೆ, tax running, F C running ಇದೆ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಮಿನಿಮಮ್ ಒಂದು ದೀಡ್ ಲಕ್ಷ ಇರ್ಬೋದಾ.
Tyre condition?
Hello.
Tyre condition ಚೆನ್ನಾಗಿದೆಯಾ?
ಟೈರ್ ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಇಂಜಿನ್ ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಚೆನ್ನಾಗಿದೆ, ಟಾಟಾ ಇಂಜಿನ್ ಚೆನ್ನಾಗಿದೆ, ಮೆಕ್ಯಾನಿಕ್ ಎಲ್ಲ ಓಕೆ ಉಂಟು.
ಸಿಕ್ಸ್ ವೀಲರಾ, ಫೋರ್ ವೀಲರ್ ಇದು?
Six wheeler sir.
Six wheeler.
ಹಾಂ ಸರ್.
ಮೈಲೇಜ್ ಎಷ್ಟು ಬರ್ತದೆ?
ಮೈಲೇಜ್ ಕೊಡ್ತೈತೆ, ಏಳುವರೆ ಹತ್ತು ಕೊಡ್ತೇವೆ ಸರ್.
ಏಳುವರೆಯಿಂದ ಹತ್ತು?
ಹಾಂ ರೀ, ಈಗ ಹತ್ತು ಕೊಡಂಗಿಲ್ಲ, ಏಳುವರೆ ಎಂಟು ಕೊಡ್ತೇವೆ ಸರ್.
ಏಳುವರೆ ಎಂಟು.
ಹಾಂ ಸರ್.
ಎಷ್ಟು ಸೀಟಿಂಗ್ ಗಾಡಿ ಇದು?
ಇದು ಟ್ವೆಂಟಿ ಟೂ ಪ್ಲಸ್ ಒಂದು, ಇಪ್ಪತ್ತೆರಡು ಸೀಟ್ ಪರ್ಮೆಂಟ್ ಇದೆ ಸರ್.
ಇಪ್ಪತ್ತೆರಡಾ?
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಗೋಕಾಕ್ ಬರ್ಬೇಕು ಸರ್.
ಯಾವುದು, ಗೋಕಾಕು?
ಬೆ- ಬೆಲ್ಗಾಮ್ ಡಿಸ್ಟಿಕ್, ಗೋಕಾಕ್ ಸರ್.
ಹ್ಮ್. ಇದು ಒಳಗಡೆ ಒಳಗಡೆ ಏನೇನು ಬರ್ತದೆ ಫೀಚರ್ಸ್ ಗಾಡಿದು?
ಹಾಂ ಸರ್. ಒಳಗಡೆ ಟೇಪ್ ಮಾತ್ರ ಇದೆ ಸರ್, ಊಪರ್ ಗೀಪರ್ ಇಲ್ಲ, ಟಿವಿ ಇಲ್ಲ, ಟೇಪ್ ಮಾತ್ರ ಇದೆ, ಟೇಪ್ ಮಾತ್ರ ಇದೆ ಸರ್.
ಹ್ಞೂ ಹ್ಞೂ ಲೈಟಿಂಗ್ಸ್ ಏನಿಲ್ವಾ?
ಲೈಟಿಂಗ್ಸ್ ಇದೆ ಸರ್, ಬಾಡಿ ಲೈಟಿಂಗ್ ಸ್ವಲ್ಪ ಕಮ್ಮಿ ಇದೆ ಲೈಟಿಂಗ್, ಅಷ್ಟೇನು ಲೈಟಿಂಗ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮೆಕ್ಯಾನಿಕ್ ಎಲ್ಲ ಓಕೆ ಇದೆ ಸರ್.
ಲೊಕೇಶನ್ ಏನಂದ್ರೆ?
ಆ ಗೋಕಾಕ್ sir, Belgaum district, Gokak sir.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಆರು ಇಪ್ಪತ್ತೇಳು ಸರ್, ಬಂದ್ರೆ ಒಂದು ಐದು ಎಂಬತ್ತು ತಗ ಬಿಡ್ತೀವಿ ಸರ್.
ಒಂದು ಐದು ಎಂಬತ್ತು ಫೈನಲ್ ಕೊಡ್ತೀರಾ?
ಹಾಂ ಸರ್.
ಐದು ಎಂಬತ್ತು ಫೈನಲಾ?
ಹಾಂ, ಐದು ಎಂಬತ್ತು ಫೈನಲ್ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಓಕೆ ಸರ್, ಓಕೆ, ಹಾಂ.
Thank you.
Okay, thank you sir.